ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನಿವತ್ತು ಯುಗಾದಿ ಹಬ್ಬಕ್ಕೆ ಮಾಡಿದ್ದ ಕೈಮಾ ಸಾಂಬಾರನ್ನ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಏನೇನು ಬೇಕು ಕೈಮಾ ಸಾಂಬಾರಿಗೆ ಅಂತ. ಕಾಯಿ, ಈರುಳ್ಳಿ, ಜಾಸ್ತಿ ಈರುಳ್ಳಿ ಹಾಕ್ಬಾರ್ದು, ಒಂದೇ ಒಂದು, ಸ್ವಲ್ಪ ಶುಂಠಿ, ಹಾಗೆ ಚಕ್ಕೆ ಲವಂಗ, ಮತ್ತು ಗಸಗಸೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ನೀಟಾಗಿ ಇಟ್ಟು ಅದನ್ನು ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ನುಣ್ಣಗೆ. ಆಮೇಲೆ ನಿಮಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಖಾರದ ಪುಡಿ ಹಾಕಬೇಕು. ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿ. ಹಾಗೆ ಅವರೆಕಾಳೆಲ್ಲನೂ ಚಿಲ್ಕ್ಸಿಟ್ಕೊಂಡಿದ್ದೆ, ಹಾಗೆ ಬೆಳ್ಳುಳ್ಳಿ ಒಂದು ಜಜ್ಜಿಟ್ಕೊಂಡಿದ್ದೆ. ಒಂದು ಪಾತ್ರೆಗೆ ಎಣ್ಣೆ ಒಂದು ಮೂರು ಟೇಬಲ್ ಸ್ಪೂನ್ ಹಾಕಬೇಕು. ಹಾಗೆ ಅವರೆಕಾಳೆಲ್ಲ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಬೇಕು. ಹಾಗೆ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕಿ, ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿ. ನಿಮಗೆ ಎಷ್ಟು ಹದಕ್ಕೆ ನೀರು ಬೇಕೋ ಅಷ್ಟು ಹಾಕ್ಕೊಬೇಕು. ಚೆನ್ನಾಗಿ ಇದು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ನೀರು ಅಂದರೆ ನಿಮ್ಮ ಯಾವ ರೀತಿ ಬೇಕು ಸಾಂಬಾರು ಅಷ್ಟು ಹಾಕಬೇಕು. ಈಗ ಚೆನ್ನಾಗಿ ಬೇಯೋಕ್ಕೆ ಇಟ್ಬಿಟ್ಟಿರ್ತೀನಿ. ಇನ್ನು ನೆಕ್ಸ್ಟು ಕೈಮಾ ಉಂಡೆಗೆ ಏನೇನು ಬೇಕು ನೋಡೋಣ. ಫಸ್ಟು ಕೈಮಾ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಅದಕ್ಕೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇನ್ನೆಲ್ಲ. ಒಂದು ಮೊಟ್ಟೆ, ಉಪ್ಪು, ಬೆಳ್ಳುಳ್ಳಿ, ಹಾಗೆ ರುಬ್ಬಿದಂಥ ಖಾರ, ಒಂದೆರಡು ಕಾಳು ಮೆಣಸು, ಹಾಗೆ ಸ್ವಲ್ಪ ಕಡಲೆ, ಇಷ್ಟೆಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು ಸಪ್ರೇಟಾಗಿ. ಆಮೇಲೆ ಈ ಖಾರದೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಇನ್ನು ಸಾಂಬಾರು ಬೇಯ್ತಿದ್ದಂಗೆ ಸ್ವಲ್ಪ ಉಪ್ಪು ಹಾಕಬೇಕು, ನಿಮ್ಗೆ ಎಷ್ಟು ಬೇಕಷ್ಟು. ಇನ್ನು ಕೈಮಾ ಮತ್ತು ಖಾರ ಇತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಎಷ್ಟು ದಪ್ಪ ಬೇಕು ಉಂಡೆ ಅಷ್ಟು ದಪ್ಪ ಮಾಡ್ಕೊಬೇಕು. ಇನ್ನು ಸಾಂಬಾರು ಬೇಯ್ತಿರುತ್ತೆ, ಬೆನ್ ಬೇಯ್ತಿರುತ್ತೆ ಲೋ ಫ್ಲೇಮಲ್ಲಿ ಕೊಟ್ಕೊಬೇಕು. ಆವಾಗ ಈ ಕೈಮಾ ಉಂಡೆ ಎಲ್ಲನೂ ಅದರೊಳಗಡೆ ಹಾಕಬೇಕು. ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸಿದ್ರೆ, ಇದೇನು ಜಾಸ್ತಿ ಹೊತ್ತು ಬೇಯಿಸೋಂಗಿಲ್ಲ, ಇಲ್ಲ ಹಾಫ್ ಆನ್ ಅವರ್ ಬೇಯಿಸ್ಕೊಳ್ಳಿ. ರೆಡಿ ಆಯಿತು ಕೈಮಾ ಸಾಂಬಾರು. ಯಾರಿಗಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನೇ ಮರಿಬೇಡಿ. ಬಾಯ್.